ಓಡ ಓಡ, ಅದು ಗುಡ್ರ ಗುಡ್ರ ನೋಡ್ಲಿ ಅವನ ಹಾಕಂಬಿ. ಏ ಸುಮ್ಮನೆ ನೋಡು.
ಇಲ್ಲಿ ನಾವು ಕ್ರಿಕೆಟ್ ಆಡಿದ್ದಕ್ಕಿಂತ ಬಾಲ್ ಹುಡುಕಿರೋ ಸಮಯನೇ ಜಾಸ್ತಿ ಇದೆ
ತೆಗಿಲ ಗಂಟ್ ಕಾಣ್ಬಾರ್ದು ಹಂಗ್ ಮಾಡು.
gully ಕ್ರಿಕೆಟ್ ಅಲ್ಲಿ.
ಏಯ್
ಕ್ರಿಕೆಟ್ ಆಡಿ ಇವಾಗ ಕ್ರಿಕೆಟ್ ಮುಗಿಸಿ ಹೋಗ್ತಾ ಇದೀವಿ. ಗೈಸ್ ನಮಸ್ತೆ, welcome back to my YouTube channel. ಇವತ್ತು ನಾವು ಕ್ರಿಕೆಟ್ ಆಡಕ್ ಬಂದಿದೀವಿ. ಇವತ್ತು ನಾವು ಕ್ರಿಕೆಟ್ ಆಡೋದನ್ನ ತರ್ಟಿ ಯಾರ್ಡ್ ಸರ್ಕಲ್ ಅಲ್ಲಿ ಕ್ರಿಕೆಟ್ ಹೇಗೆ ಆಡ್ತೀವಿ ತೋರಿಸ್ತೀವಿ. ಈ ಬಿಡುವಿಲ್ಲದ ವೇಳೆಯಲ್ಲಿ ಎಷ್ಟೇ ಸ್ಟ್ರೆಸ್ ಇದ್ರು ನಾವು ಒಂದು ನಮ್ಮ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡಿದ್ರೆ ಸ್ಟ್ರೆಸ್ ರಿಲೀಸ್ ಆಗುತ್ತೆ ಹಾಗೂ ಮೈಂಡ್ ಫ್ರೀ ಆಗುತ್ತೆ. ಇವತ್ತು ಕ್ರಿಕೆಟ್ ಆಡ್ತಾ ಇದೀವಿ, ಹೇಗ್ ಆಡ್ತೀವಿ ನೋಡೋಣ, ತೋರಿಸ್ತೀವಿ.
ಓಡ್ರೋ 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 ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ.
ಈಗ ಮುಖ್ಯವಾಗಿ ಟಾಸ್ ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಅಂತ ತೋರಿಸ್ತಾರೆ ಈಗ gully ಕ್ರಿಕೆಟ್ ಅಲ್ಲಿ.
ಮಾಮ, ಗಂಟ್ ಕಾಣ್ಬಾರ್ದು ಹಂಗ್ ಮಾಡು. ಏಯ್, ಆ ಗಂಟ್ ಕಾಣ್ಬಾರ್ದು ಹಂಗ್ ಮಾಡು ಮಾಮ. ತೆಗಿಲ.
ಇಲ್ಲಿ ನೋಡಿ ಈಗ.
ಹ್ಮ್ ಟಾಸ್ ಇನ್ನ ಈಗ ವಿಕೆಟ್ ಸೆಟಪ್ ಆಗ್ತಾ ಇದೆ, ಬರ್ತಿದೆ ವಿಕೆಟ್. ಇದೆ ವಿಕೆಟ್ ಆಲ್ರೆಡಿ ಒಂದ್ ಕಲ್ ಆಗಿದೆ, ಇನ್ನೊಂದ್ ಕಲ್ ತಂದಿಟ್ರೆ ಫುಲ್ ಸೆಟಪ್ ಆಗುತ್ತೆ ವಿಕೆಟ್. ಹೆವಿ ಬ್ಯಾಟ್ಸ್ಮನ್ ಅವರು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
Oh my God.
ನಮಸ್ಕಾರ ದೊರೆ, ನಮಸ್ಕಾರ.
Not on. ಈ ರೈಟ್ ಸೈಡ್ ಅಲ್ಲಿ ರನ್ ಇರಲ್ಲ. ಈ ಫೋರ್ ಇನ್ನೊಂದ್ ಫೋರ್. ಮೋಸ್ಟ್ಲಿ ಬಾಲ್ ಕಳ್ದೋಗಿದೆ ಅನ್ಸುತ್ತೆ. ಬಾಲ್ ಕಳ್ದೋಗಿದೆ, ಬಾಲ್ ಹುಡ್ಕಕ್ ಬಂದಿದೀವಿ ನಾವು.
ಅಲ್ಲಿ ಇರ್ತೈತ್ ನೋಡು.
ಇಲ್ಲಿ ನಾವು ಕ್ರಿಕೆಟ್ ಆಡಿದ್ದಕ್ಕಿಂತ ಬಾಲ್ ಹುಡ್ಕಿರೋ ಸಮಯನೇ ಜಾಸ್ತಿ ಇದೆ.
ರಾಮು, ಈ ಡೈರೆಕ್ಷನ್ ಅಲ್ಲಿ ಇರ್ತೈತೆ ಅಲ್ಲಿ ಇರ್ತೈತ್ ನೋಡ್ತೇನೆ ನಾನು.
ಇವರು ಬಾಲ್ ಹುಡ್ಕೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇವರು, ಮಲ್ಲಿಕಾರ್ಜುನ್ ಅಂತ. ಓ ಬಾಲ್ ಸಿಕ್ತ.
ಸಮಾಧಾನ, ಸೈಲೆನ್ಸ್.
ಹನ್ನೊಂದಲ್ಲ, ಐದು ಬಾಲಿಗೆ ಹನ್ನೊಂದು ರನ್ ಬೇಕಾಗಿರ್ತದೆ.
ಅಲ್ಲಿ ಪಾಸ್ ಮಾಡಿ.
ರವಿ ರವಿ ಅವರ ಓವರ್ನ ಎರಡನೇ ಎಸೆತ ಫೋರ್ ಆಗಿರುತ್ತದೆ.
ಓ ನಿತಿನ್ ಅವರಿಂದ ಅತ್ಯುತ್ತಮ ಅತ್ಯುತ್ತಮ ನಾಲ್ಕು ರನ್ಗಳ ನಾಲ್ಕು ಬಾಲ್ಗಳಿಗೆ ಏಳು ಏಳು
ಏಳ ಎಂಟ ಏಳು ರನ್ ಬೇಕಾಗಿರ್ತದೆ. ಮೂರನೇ ಎಸೆತ ಇನ್ನೊಂದು ಫೋರ್.
ಫೋರ್.
ಇನ್ನು ಮೂರು ಬಾಲ್ಗೆ ಕೇವಲ ಮೂರು ರನ್ ಬೇಕಾಗಿರ್ತದೆ.
ಮೂರ್ ಮೇಲೆ ಮೂರು.
ಮಳೆ ಬೇರೆ ಬರ್ತಾ ಇದೆ. ಡಾಟ್. ಎರಡು ಬಾಲ್ಗೆ ಮೂರು ರನ್ ಬೇಕಾಗಿರ್ತದೆ. ಲಾಸ್ಟ್ ಮೋಯೆ ಮೋಯೆ
ಬಾಲ್ ಅಲ್ಲ. ಓ
ಫೋರ್.
ಎರಡು ಬಾಲ್ಗೆ ಫೋರ್ ರನ್ ಎಕ್ಸ್ಟ್ರಾ ವಿನ್ ಮಾಡಿದ್ದಾರೆ ಬೌಲರು.
ಆಗಿದ್ದೇವೆ. ವಿನ್ ಆಗ್ಬಿಟ್ಟೇವೆ.
ಮಳೆ ಬೇರೆ ಬರ್ತಾ ಇದೆ, ಸೆಲೆಬ್ರೇಷನ್ ತುಂಬಾ ಜೋರಾಗಿದೆ. ಈಗ ಮತ್ತೆ ಮರಳಿ ಮನೆಗೆ ಎಲ್ಲ ಹೋಗ್ತಿದ್ದಾರೆ.
ಬಾಯ್ ಬಾಯ್ ಫ್ರೆಂಡ್ಸ್.
ಇದೇ ತರ ನನ್ನ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸುವುದಕ್ಕಾಗಿ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ನ ಒತ್ತಿ. ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.